ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅಣ್ಣ ತಾಯಿ ಅಕ್ಕನಾಗಿ, ಅಕ್ಕನಿಗೆ ತಮ್ಮನಾಗಿ, ತಂಗಿಗೆ ಅಣ್ಣನಾಗಿ ಈ ಬಾಗಿನವನ್ನು ಕೊಡ್ತಾ ಇದ್ದಾರೆ.
ಅಚ್ಚುಕಟ್ಟಾಗಿ ಯಾವ ರೀತಿ ಕಾರ್ಯಕ್ರಮ ಇತ್ತು, ಯಾವ ರೀತಿ ಮಾಡಬೇಕು, ಯಾಕೆ ನಡ್ಕೋಬೇಕು ಅಂತ ಹೇಳಿದ್ದಾರೆ.
ಅವ್ರಿಗೆ ದೇವರು ನೂರಷ್ಟು ಆಯುಷ್ ಕೊಡ್ಲಿ ಅಂತ.
ಅದೇ ರೀತಿ ಆದಣ್ಣನವರು ಏನಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ನಿಮ್ಮನ್ನೆಲ್ಲ ಯಾಕೆ ಕರೆಸ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಹೇಳಿದ್ದಾರೆ. ಇವತ್ತು ದುರ್ಘಟನೆ ಏನಂದ್ರೆ, ನಮ್ಮ ನಾಯಕರಾದಂತ ರಂಗಣ್ಣ ಅವರು ತೀರ್ಕೊಂಡಿದ್ದಾರೆ. ಜೊತೆಗೆ ಅಣ್ಣವ್ರು ಮತ್ತೆ ನಮ್ಮ ನಗರಸಭೆ ಸದಸ್ಯರಾದಂತ ಅಕ್ಬಾಲ್ ಬೇಗರಣ್ಣ ಅವರು ಕೂಡ ಇವತ್ತು ನಿರತರಾಗಿದ್ದಾರೆ. ಅವರು ಕೂಡ ದಯವಿಟ್ಟು ನೀವು ಒಂದು ನಿಮಿಷ ಸಂತ ನಿಂತು ಅವರಿಗೆ ಎಲ್ರಿಗೂ ಇನ್ನು ನಮ್ಮ ಹಿರಿಯ ನಾಯಕರು ಮಾತಾಡೋರಿದ್ದಾರೆ. ಈ ಕಾರ್ಯಕ್ರಮದ ಎಲ್ಲರೂ ಹೇಳಿದ್ದಾರೆ. ಪಾಪ ಕೆಲವರು ಇವತ್ತು ನಿಮ್ಗೆಲ್ಲರಿಗೂ ಕೂಡ ಶುಭ ಶನಿವಾರ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಎಲ್ಲರಿಗೂ ಶುಭಾಶಯಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಆನಂದಣ್ಣನವರೇ ಹಾಗೂ ಹಿರಿಯ ನಾಯಕರಾದ ರಾಮಲಿಂಗಣ್ಣನವರೇ, ಸುಭಾಷ್ ಅಣ್ಣವರೇ, ರಾಜೇಂದ್ರ ಗೌಡ್ರೆ ಹಾಗೂ ವೆಂಕಟೇಶ್ ಅಣ್ಣವರೇ, ನಾಗರಾಜ್ ರೆಡ್ಡಿ ಅವರೇ, ಸುರೇಶ್ ಅವರೇ, ಮುನ್ನೇಶ್ವರ್ ಅವರೇ, ಮಂಜುನಾಥ್ ಅವರೇ, ಅಸ್ಲಾಂ ಅವರೇ, ನಜೀರ್ ಅವರೇ, ನಯಾಜ್ ಅವರೇ ಹಾಗೂ ಸುರೇಶ್ ಅಣ್ಣವರೇ, ಪ್ರಕಾಶ್ ಅಣ್ಣವರೇ, ಇದಕ್ಕೆಲ್ಲ ರೂವಾರಿಗಳಾದಂತ ಮಂಜುನಾಥ್ ಅವರೇ ಹಾಗೂ ಉಮಾಶಂಕರ್ ಅವರೇ, ನಮ್ಮ ಸರ್ವಜ್ಞ ಅವರೇ, ನಿಮಗೆಲ್ಲರಿಗೂ ಕೂಡ 20ನೇ ತಾರೀಕು, 24ನೇ ತಾರೀಕು ಏನು ಕಾರ್ಯಕ್ರಮ ಮಾಡಿದ್ದಾರೆ, ಇದನ್ನೆಲ್ಲ ಕೂಲಂಕಷವಾಗಿ ಫೈನಲ್ ಆಗಿ ನಮ್ಮ ಸರ್ವಜ್ಞ ಇದನ್ನು ತಿಳಿಸ್ತಾರೆ. ನಮ್ಮ ಉದ್ದೇಶ, ನಮ್ಮೆಲ್ಲರ ಉದ್ದೇಶ ಹಾಗೂ ಈ ತಾಲೂಕಿನ ಭವಿಷ್ಯವನ್ನು ಕಾಪಾಡ್ತಕ್ಕಂಥ ಉದ್ದೇಶ ಆದರಣ ಅವರದೊಂದೇ ಒಂದು ಕಾರ್ಯಕ್ರಮ, ದೀರ್ಘ ಸುಮಂಗಲಿ ವಿವಾಹ. ಈ ದೀರ್ಘ ಸುಮಂಗಲಿ ವಿವಾಹ ಕಾರ್ಯಕ್ರಮ ನಮ್ಮ ಎಲ್ಲ ಅಕ್ಕ ತಂಗಿರ ಒಂದು ಭವಿಷ್ಯದ, ಅವರ ಗಂಡಂದಿರ 100 ವರ್ಷ ಆಯುಸ್ಸು ಚೆನ್ನಾಗಿರ್ಬೇಕು, ಅವ್ರ ಕುಟುಂಬದಲ್ಲೆಲ್ಲ ಕಷ್ಟ ನೋವುಗಳನ್ನು ಬಿಟ್ಟು ನೆಮ್ಮದಿಯಾಗಿರ್ಬೇಕು. ಈ ತಾಲೂಕನ್ನು ಕಾಪಾಡ್ತಕ್ಕಂಥ ನಾಯಕರು ಬಹಳಷ್ಟು ಜನ ಬಂದು ಹೋದ್ರು. ಆದ್ರೆ ಹೆಣ್ಮಕ್ಳ ಬಗ್ಗೆ ಕಾಳಜಿ ತೋರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಆದಿನಾರಾಯಣ ಅವರು. ಈ ಗೌರವ, ಈ ಘನತೆ ಅವರಿಗೆ ಸಲ್ಲಬೇಕಾಗುತ್ತೆ. ದಯವಿಟ್ಟು ನೀವು ಮಾಡ್ತಕ್ಕಂಥ ಕಾರ್ಯಕ್ರಮ 24ನೇ ತಾರೀಕು ಯಾರೊಬ್ಬರು ಕೂಡ ಪಕ್ಷ ಭೇದ ಹೊರತು, ಅವ್ರು ಕಾಂಗ್ರೆಸ್ ಅವರು, ಬಿಜೆಪಿ ಅವರು, ಜೆಡಿಎಸ್ ಅವರು ಅನ್ನೋದು ಬಿಟ್ಟು, ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನಾವೇನು ವಾಲಂಟಿಯರ್ಸ್ ಅಂತ ನಾಲ್ಕು ನಾಲ್ಕು ಜನರನ್ನ ನಾವು ಈಗ ಆಯ್ಕೆ ಮಾಡಿದ್ದೀವಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯ ಸುತ್ತ, ನಾವು ದೇಶವನ್ನೆಲ್ಲ ಕ್ಲೀನ್ ಮಾಡಕ್ಕಾಗಲ್ಲ, ದೇಶಕ್ಕೆಲ್ಲ ಸಹಾಯ ಮಾಡಕ್ಕಾಗಲ್ಲ. ಪಕ್ಕದಲ್ಲಿರ್ತಕ್ಕಂಥ ನಮ್ಮ ನಾಲ್ಕು ಮನೆ ಪಕ್ಕದಲ್ಲಿರ್ತಕ್ಕಂಥ ನಿಮ್ಮ ವಾಲಂಟಿಯರ್ಸ್ ನಾಲ್ಕು ಜನ ಏನಿದ್ದೀರಿ, ಆ ಹಳ್ಳಿಯ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಂದು ಹೆಣ್ಣು ಮಗಳು ಕೂಡ ನಿಮ್ಮ ವಾಲಂಟಿಯರ್ಸ್ ಪ್ರತಿಯೊಂದು ಮನೆಯಲ್ಲಿ ಕೂಡ ಈ ವಿಷಯವನ್ನು ತಿಳಿಸಿ, ಆದಿನಾರಾಯಣನವರು ಮಾಡ್ತಕ್ಕಂಥ ಕಾರ್ಯಕ್ರಮ ಹೇಳಿ ಹೇಳಿ ಪ್ರತಿಯೊಬ್ಬರು ಕೂಡ ಅವರನ್ನು ಕರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ಬೇಕನ್ನೋದೇ ಆ ಉದ್ದೇಶ. ಅವ್ರು ನಿಮ್ಮಿಂದ ಏನ್ ಆಸೆ ಮಾಡಿದ್ರೆ, ಅವ್ರು ನಿಮ್ಮಿಂದ ಯಾರು ಕೂಡ ಏನು ಕೇಳಿಲ್ಲ ಇದುವರೆಗೂ ಕೂಡ. ಈ ಭಾಗದಲ್ಲಿ ನಿಂತು ಅವರು ಕೆಲವೇ ಅಂತರದಿಂದ ಸೋತಿದ್ರು ಕೂಡ ಇವತ್ತು ನಿಮ್ಮ ಒಂದು ಭವಿಷ್ಯಕ್ಕಾಗಿ, ನಿಮ್ಮ ಒಂದು ಸೇವೆಗಾಗಿ ಸದಾ ದುಡಿತಾ ಇದ್ದಾರೆ. ಅವ್ರಿಗೋಸ್ಕರ ಸಮಯ ಬಂದಾಗ ನಾವೆಲ್ಲರೂ ಕೂಡ ದಯವಿಟ್ಟು ಒಂದು ಸಹಕಾರ ಮಾಡಿ ಅವ್ರು ನಮ್ಮ ಕೈಯೆಲ್ಲ ಸೇವೆ ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ. ಆದ್ರಿಂದ ಎಲ್ಲರೂ ಕೂಡ ನಮ್ಮ ಅಕ್ಕ ತಂಗಿದ್ರು, ಮುಂದೆ ಇರ್ತಕ್ಕ ಮಹಿಳಾ ನಾಯಕರು, ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಾಯಕರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮಹಿಳಾ ನಾಯಕರು ಹಾಗೂ ನಮ್ಮ ನಾಯಕರು ಹಾಗೂ ನಮ್ಮ ಪತ್ರಕರ್ತರು ಕೂಡ ನಾನು ವಂದಿಸುತ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.